Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮಸ್ಕಾರ. ತಾವು ಸುಮಾರು 18 ದಿನಗಳಿಂದ ನಿರಂತರವಾಗಿ ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನವನ್ನು ಮುದಿಗೆರೆಗೆ ಸ್ಥಳಾಂತರಿಸಬೇಕಂತೇಳಿ ಏನು ಧರಣಿ ಮಾಡ್ತಾಯಿದ್ದೀರಿ, ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಾಮಾನ್ಯ ಸಭೆಯನ್ನು ಮಾಡಿ ಸುಮಾರು 17 ಜನ ಸದಸ್ಯರು ಭಾಗವಹಿಸಿದರು. ಅವರಿಗೆ ದಲಿತ ಸಂಘರ್ಷ ಸಮಿತಿ ಇಂದ ಹಮ್ಮಿಕೊಂಡಿರುವಂತಹ ಧರಣಿಯ ಬಗ್ಗೆ ವಿವರಿಸಿದಾಗ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಹಾಜರಿದ್ದ ಎಲ್ಲ ಸದಸ್ಯರುಗಳು ತಮ್ಮ ನೋವೇನಿದೆ ಅದು ಅರ್ಥಪೂರ್ಣವಾಗಿದೆ. ಖಂಡಿತವಾಗಿ ಅವರು ನಮ್ಮ ಜನ, ನಾವು ಸಹ ಅವರಿಗೆ ಸ್ಪಂದಿಸಬೇಕು ಅಂತೇಳಿ ಗ್ರಾಮ ಪಂಚಾಯಿತಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಅಲ್ಲಿ ಹಾಜರಿದ್ದವರು ಎಲ್ಲರೂ ಸಹ ಖಂಡಿತವಾಗಿಯೂ ಮುದಿಗೆರೆ ಮತ್ತು ಮುದಿಗೆರೆ ಮಜರೆ ಗಡ್ಡೂರು ಸೆಂಟ್ರಲ್ ಭಾಗದಲ್ಲಿ ಒಂದು ಕಟ್ಟಡವನ್ನು ಕಟ್ಟೋಣ ಅಂತ ಹೇಳಿದರು. ಅದ್ರ ಜೊತೆಗೆ ತಾವು ಎಲ್ಲ ನಾಯಕರು ಸಹ ಒಂದು ಮನವಿಯನ್ನು ತಾವಿಟ್ರಿ. ಅಲ್ಲಿವರೆಗೂ ತಾತ್ಕಾಲಿಕವಾಗಿ ನಮಗೆ ಇಲ್ಲಿ ಸಹ ಸಭೆಗಳನ್ನು ಮತ್ತು ಕಾರ್ಯಕ್ರಮನ ಆಗುವಂತೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದರೆ, ಆ ನಿಟ್ಟಿನಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ವಿ ಮಂಜುನಾಥ್ ಸಾಹೇಬರಿಗೆ ತಮ್ಮ ಮನವಿಯನ್ನು ಸಹ ತಾವು ಕೊಟ್ಟರಿ. ನಾವು ನಿರಂತರವಾಗಿ ಅವರನ್ನು ಮನವಿ ಮಾಡಿಕೊಂಡ್ವಿ. ಅದಕ್ಕೆ ಅವರೆಲ್ಲ ಸ್ಪಂದಿಸಿ, ಎಲ್ಲ ಮುಖಂಡರು ಸಹ ಸ್ಪಂದಿಸಿ ಖಂಡಿತವಾಗಿಯೂ ತಾತ್ಕಾಲಿಕವಾಗಿ ಏನು ಒಂದು ಸಾಮಾನ್ಯ ಸಭೆಗಳನ್ನು ಮುದಿಗೆರೆಯಲ್ಲಿರುವಂತಹ ಒಂದು ಕಟ್ಟಡದಲ್ಲಿ ಮಾಡಿಕೊಳ್ಳಿ ಅಂತೇಳಿ ಕಮಿಟಿಯಲ್ಲಿ ಅನುಮೋದನೆ ಸಹ ನೀಡಿರ್ತಾರೆ. ಅದರ ಜೊತೆಗೆ ತಾವು ಒಂದು ರಿಕ್ವೆಸ್ಟ್ ಮಾಡಿದರೆ, ಇಲ್ಲಿಗೆ ಯಾರು ಸದಸ್ಯರುಗಳು ಬರ್ತಾರೆ ಅವರು ವಾಪಸ್ ಹೋಗ್ದಿರ ಒಂದು ಅವಕಾಶವನ್ನು ಮಾಡಿಕೊಡಿ. ಯಾವುದೇ ಒಂದು ಈಸೊತ್ತಿರ್ಬೋದು ಮತ್ತು ನರೇಗಾದಿರ್ಬೋದು, ಯಾವುದಾದ್ರೂ ಯಾರು ನಮ್ಮ ಮುದಿಗೆರೆಗೆ ಗ್ರಾಮಸ್ಥರು ಅಥವಾ ಸದಸ್ಯರು ಬಂದಾಗ ಅಲ್ಲಿಯೂ ಸಹ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದರೆ, ಆ ನಿಟ್ಟಿನಲ್ಲಿ ಸಹ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ರಿಗೂ ಹೇಳಿದಾಗ ಈಗ ಸಾಮಾನ್ಯ ಸಭೆಯಲ್ಲಿ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ಅದರಂತೆ ಇವತ್ತು ನಾವು ಮುದಿಗೆರೆಯಲ್ಲಿ ಒಂದು ಆಸನದ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಆದ್ದರಿಂದ ತಾವು ದಯವಿಟ್ಟು ಇದು ಒಂದು ಮೈಲುಗಲ್ಲು, ಯಾಕಂದರೆ ಸುಮಾರು 33 ವರ್ಷದಿಂದ ಇದ್ದಂಥದ್ದು, ಏನೂ ಇಲ್ಲದೆ ಇದ್ದಂಥದ್ದು, ತಮ್ಮ ನಿರಂತರ ಹೋರಾಟಕ್ಕೆ ಸಿಕ್ಕ ಜಯ ಅಂತ ಭಾವಿಸಿದ್ದೀವಿ. ಅದ್ರ ಜೊತೆ ಎಲ್ಲ ಅಧಿಕಾರಿಗಳು, ಮಾನ್ಯ ಜನಪ್ರಿಯ ಶಾಸಕರು ಮತ್ತು ಎಲ್ಲ ಮುಖಂಡರು ಸಹ ತಮ್ಮ ಜೊತೆ ಇರ್ತಾರೆ. ಕೆಲವೊಂದು ಕಾನೂನು ತೊಡಕುಗಳೇನಿರ್ತವೆ ಅದನ್ನು ತಾವು ಸಹ ಮುಂಬರುವ ದಿನಗಳಲ್ಲಿ ನಿವಾರಿಸ್ಕೊಂಡು ಜೈ ಗಳಿಸ್ತೀರಿ ಅಂತ ನಾನು ಭಾವಿಸ್ತಾ, ದಯವಿಟ್ಟು ಈ ಧರಣಿಯನ್ನು ಬಿಟ್ಟು ತಾವೆಲ್ಲರೂ ಸ್ಪಂದಿಸಿ ಇವತ್ತು ಅಲ್ಲಿ ಪೂಜೆ ಕಾರ್ಯಕ್ರಮನ ಇಟ್ಕೊಂಡಿದ್ವಿ, ತಾವೆಲ್ಲ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಈ ಒಂದು ಧರಣಿಯನ್ನು ಇಲ್ಲಿಗೆ ಬಿಟ್ಟು, ಏನು 2-3 ದಿವಸದಲ್ಲಿ ಯುಗಾದಿ ಹಬ್ಬ ಬರ್ತಾಯಿದೆ, ನಾವೆಲ್ಲರೂ ಸಹ ಅಣ್ಣ ತಮ್ಮಂದಿರಂಗೆ ಹಬ್ಬವನ್ನು ಆಚರಣೆ ಮಾಡೋಣ. ಖಂಡಿತವಾಗಿಯೂ ತಮ್ಮ ಧರಣಿ ಅರ್ಥಪೂರ್ಣವಾದ ಧರಣಿ. ಅದಕ್ಕೆ ಎಲ್ಲ ಅಧಿಕಾರಿಗಳು, DC ಅವರು ಇರ್ಬೋದು, CEO ಇರ್ಬೋದು, ಮತ್ತು ಎಲ್ಲ ನಾಯಕರು ಸಹ ಸ್ಪಂದಿಸಿದ್ದಾರೆ ಅಂತೇಳಿ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಆತ್ಮೀಯ ಬಂಧುಗಳೇ, ಮುದಿಗೆರೆಯಲ್ಲಿ ಗ್ರಾಮ ಪಂಚಾಯತಿಯನ್ನು ತೆರೀಬೇಕು ಅಂತ 18 ದಿವಸಗಳಿಂದ ನಾವಿಲ್ಲಿ ಹೋರಾಟವನ್ನು ಮಾಡ್ತಾಯಿದ್ರಿ. ಈ 18 ದಿವಸಗಳಿಂದ ಕೂಡ ಹಲವಾರು ಆಡಳಿತಾತ್ಮಕ ಪ್ರಕ್ರಿಯೆಗಳು ನಡೆದಿವೆ. ಆಡಳಿತಾತ್ಮಕ ಪ್ರಕ್ರಿಯೆಗಳು ನಡೆದು ಏನೋ ಒಂದು ತೀರ್ಮಾನ ಆಗಬೇಕು, ಇವರು ಮಾಡ್ತಾ ಇರ್ತಕ್ಕಂಥ ಹೋರಾಟದಲ್ಲಿ ಇವರು ಕೇಳ್ತಾ ಇರ್ತಕ್ಕಂಥ ನ್ಯಾಯ ಇದೆ ಅಂತ ಜಿಲ್ಲಾಧಿಕಾರಿಗಳು ಆಗಿರ್ಬೋದು, CEO ಆಗಿರ್ಬೋದು, EO ಅವರಾಗಿರ್ಬೋದು, ಇನ್ನೂ ಹಲವಾರು ಜನ ಶಾಸಕರು, ನಮ್ಮ ತಾಲೂಕಿನ ಶಾಸಕರು ಎಲ್ಲರೂ ಕೂಡ ಈ ವಿಚಾರದಲ್ಲಿ ಒಳಮನಸ್ಸಿನ ಒಳಗಡೆ ಕೆಲಸ ಮಾಡಿದ್ದಾರೆ ಅಂತ ಈಗ ನಮಗೆ ಅರ್ಥ ಆಗಿದೆ. ಏನವರು ಇವತ್ತು 100ಕ್ಕೆ 100 ಇಲ್ಲೇ ಹೋದರೂ ಕೂಡ 100ರಲ್ಲಿ ಒಂದು 50ಅಷ್ಟು ನಮಗೆ ನಾವು ಒತ್ತಾಯ ಮಾಡಿದ್ವಿ, ಅದನ್ನು ಇವತ್ತು ಪೂರೈಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಮುಂದಿನ ಆಗುಹೋಗುಗಳ ಬಗ್ಗೆ ನಾವು ತೀರ್ಮಾನ ತೆಗೆದುಕೊಳ್ತೀವಿ. ಮತ್ತು ಇವತ್ತೇನು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ, ಶಾಸಕರು, ತಹಸೀಲ್ದಾರರು ಮತ್ತು EO, ಜಿಲ್ಲಾಧಿಕಾರಿಗಳು, CEO ಮತ್ತು ಇನ್ನೂ ಕೆಲವು ಮುಖಂಡರು ಎಲ್ಲರನ್ನು ಕೂಡ ಒಳಗೊಂಡಂತೆ ಇವತ್ತೇನು ನಮ್ಮ ಧರಣಿ ನಿರತರ ಪರವಾಗಿ ಮತ್ತು ಮುದಿಗೆರೆ ಗ್ರಾಮಸ್ಥರ ಪರವಾಗಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆ ತೀರ್ಮಾನವನ್ನು ನಾವು ಕೂಡ ಸ್ವಾಗತಿಸ್ತೀವಿ.
ಯಾಕಂದರೆ ಇದು ಹಗ್ಗ ಜಗ್ಗಾಟ ಆಗಬಾರ್ದು, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಆಗಬೇಕು ಅಂತ ಹೇಳಿ ಇವತ್ತು ಅವರು ತೆಗೆದುಕೊಂಡ ತೀರ್ಮಾನವನ್ನು ನಾವು ಕೂಡ ನಾವೆಲ್ಲ ಸಂಘಟನೆಗಳ ಮುಖಂಡರು ಕೂಡ ಸ್ವಾಗತ ಮಾಡ್ತಾಯಿದ್ದೀವಿ. ಮತ್ತು ಅದೇ ರೀತಿಯಾಗಿ ಮುಂದೆ ಏನು ಸರ್ಕಾರ ತೀರ್ಮಾನ ತೆಗೆದುಕೊಳ್ತದೆ, ಆ ತೀರ್ಮಾನಕ್ಕೆ ಕೂಡ ನಾವೆಲ್ಲ ಕೂಡ ಬದ್ಧರಾಗಿರಬೇಕಾದಂಥ ಜವಾಬ್ದಾರಿ ನಾವು ಅಂಬೇಡ್ಕರ್ ಅನುಯಾಯಿಗಳು ನಮಗೂ ಕೂಡ ಇದೆ. ಅದನ್ನು ಯಾವ ರೀತಿ ನಾವು ಆಗುತ್ತೆ ಅನ್ನೋದನ್ನು ಕೂಡ ನಾವು ಕೂಡ ಕಾದು ನೋಡ್ತೀವಿ. ಈಗ ಸದ್ಯಕ್ಕೆ ನಮ್ಮ ಮಾತಿಗೆ ಹೋಗೊಟ್ಟಿರ್ತಕ್ಕಂಥ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ಈ ಒಂದು ಎಲ್ಲ ಸಂಘಟನೆ ನಮ್ಮ ಬಹುಜನ ಚಳವಳಿ ಮತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ನಮ್ಮೆಲ್ಲ ಮತ್ತು ಮುದುಗೆರೆ ಗ್ರಾಮಸ್ಥರ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀರಿ. ಈ ಒಂದು ಹೋರಾಟವನ್ನು ಇವತ್ತು ನಮ್ಮ ಯುವರವರು ಮಾಡಿರ್ತಕ್ಕಂಥ ಮನವಿ ಮೇರೆಗೆ ಅವರೆಲ್ಲ ಜವಾಬ್ದಾರಿಯನ್ನು ಇವತ್ತು ಯುವರವರು ಏನು ಇವತ್ತು ನಮಗೆ ಮನವಿ ಮಾಡಿದ್ದಾರೆ, ಅವ್ರು ಮಾಡಿರ್ತಕ್ಕಂಥ ಮನವಿ ಮೇರೆಗೆ ತಾತ್ಕಾಲಿಕವಾಗಿ ಹೋರಾಟವನ್ನು ಇಲ್ಲಿಗೆ ಇವತ್ತು ನಾವು ಅಂತ್ಯ ಮಾಡ್ತಾಯಿದ್ದೀರಿ. ತಾವು ಏನು ನಮ್ಮ ಹಿರಿಯರು ಹೇಳಿದ್ದಾರೆ ಆ ಪ್ರಕಾರ ಅಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ತಾವೆಲ್ಲ ಕೂಡ ಅನುವು ಮಾಡಿಕೊಡ್ಬೇಕು ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರೋ ಥರ ತಾವು ವ್ಯವಸ್ಥೆ ಮಾಡಬೇಕು ಅಂತ ಸ್ವಲ್ಪ ಮನವಿ ಮಾಡ್ತಾ ನಾವು ಈ ಹೋರಾಟವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ದೀವಿ ಅಂತ ಈ ಮೂಲಕ ನಾನು ತಾತ್ಕಾಲಿಕವಾಗಿ ಈ ಒಂದು ಹೋರಾಟವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ ಅಂತ ನಾನು ಮೀಡಿಯಾ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ತಿಳಿಪಡಿಸಲಿಕ್ಕೆ ಬಯಸ್ತೀನಿ. ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.